ಅದೇನೋ ಗೊತ್ತಿಲ್ಲ, ತುಂಬ ಮನೆಗಳಲ್ಲಿ ಗಂಡ್ಮಕ್ಳಿಗೆ ವಿಶೇಷವಾಗಿರೋ ರೆಸ್ಪೆಕ್ಟ್ ಇರುತ್ತೆ. ಅದರಲ್ಲೂ ಈ ನಮ್ಮ ಮಲೆನಾಡಲ್ಲಂತೂ ಹೇಳೋದೇ ಬೇಡ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಲೆನಾಡಲ್ಲಿ ಇಬ್ಬರು ಮಕ್ಕಳು ಹೆಣ್ಮಕ್ಳೇ ಹುಟ್ಟಿದ್ರೆ, ಎರಡನೇ ಮಗು ಹೆಣ್ಮಗು ಆಗಿದ್ರೆ, ಅಯ್ಯೋ ಇವಾಗಲೂ ಹೆಣ್ಮಗುನೇ ಆಗಿದೆ, ಮನೆಗೆ ಅಂತ ವಾರಸ್ದಾರ ಬೇಕು, ಆಪ್ರೇಷನ್ ಮಾಡಿಸ್ಬೇಡಿ, ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತಾರೆ. ಅದೇ ಇಬ್ರು ಗಂಡ್ಮಕ್ಳೇ ಹುಟ್ಟಿದ್ರೆ, ಏ ಪರವಾಗಿಲ್ಲ ಬಿಡು, ಇವಾಗಿನ ಮಗುನೂ ಗಂಡೇ ಆಗಿದೆ, ಆಪ್ರೇಷನ್ ಮಾಡಿಸ್ಬಿಡಿ, ಎರಡೇ ಮಕ್ಕಳು ಸಾಕು ಅಂತಾರೆ. ಅದೇನೋ ಗೊತ್ತಿಲ್ಲ ನನಗಂತೂ ಯಾಕೆ ಹೀಗೆ ಮಾಡ್ತಾರೆ ಅಂತ. ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಭವಾನಿಗೆ ಇಬ್ರು ಮಕ್ಕಳು. ಮೊದಲನೇ ಅವಳು ಮಗಳು ಆರ್ತಿ, ಎರಡನೇ ಅವನು ಮಗ ಅಂಕಿತ್. ಮೊದಲಿಂದನೂ ಭವಾನಿಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಮುಂದೆ ವಯಸ್ಸಾದ್ಮೇಲೆ ಮಗನೇ ತಾನೇ ಇವ್ರನ್ನ ನೋಡ್ಕೊಳ್ಳೋದು, ಹಾಗೆ ಮನೆ ವಾರಸ್ದಾರನು ಇವನೇ ತಾನೇ, ಅದಕ್ಕೆ ಅನ್ಸುತ್ತೆ. ಅಮ್ಮ, ನನಗೆ ಮೊಬೈಲ್ ಕೊಡ್ಸು ಅಂತ ಎಷ್ಟೆಲ್ಲ ಹೇಳ್ದೆ ನಾನು, ಆದ್ರೆ ನೀನು ಅಪ್ಪ ಏನ್ ಹೇಳಿದ್ರಿ? ಇಷ್ಟು ಬೇಗ ನಿನ್ಗೇನಕ್ ಮೊಬೈಲು, ಸುಮ್ಮನೆ ಓದೋ ಕಡೆ ಗಮನ ಕೊಡು ಅಂತ ಹೇಳಿದ್ರಿ. ನೀವು ಹೇಳಿರೋದೇನೋ ಸರಿ ಒಪ್ಕೊಳ್ತೀನಿ, ನನಗೆ ಹಾಗೆ ಹೇಳಿರೋರು ನೀವು ಇವಾಗ ತಮ್ಮನಿಗೆ ಯಾಕೆ ಮೊಬೈಲ್ ಕೊಡ್ಸಿದ್ರಿ? ಅವನಿನ್ನೂ ಓದ್ತಾ ಇದ್ದಾನೆ ತಾನೆ, ಓದ್ ಮುಗಿದ್ಮೇಲೆ ಕೊಡ್ಸ್ಬೋದಿತ್ತಲ್ಲ, ಆದ್ರೆ ನೀವು ಅವ್ನು ಕೇಳೋದ್ರೊಳಗೆ ನೀವೇ ತಂದು ಕೊಟ್ಟಿದ್ದೀರಾ. ಏ ಸಾಕು ಸುಮ್ಮನೆ ಇರೆ, ಅವ್ನು ಚಿಕ್ಕೋನು ಕಣೆ, ಪಾಪ ಅವನಿಗೇನು ಗೊತ್ತಾಗಲ್ಲ. ಅವ್ನ ಫ್ರೆಂಡ್ಸ್ ಎಲ್ಲ ಮೊಬೈಲ್ ಹಿಡ್ಕೊಂಡಿರುವಾಗ ಆದ್ರೆ ನನ್ನ ಮಗ ಹಾಗೆ ನಿಂತ್ಕೋಬೇಕು, ಅದಕ್ಕೆ ಕೊಡ್ಸಿದ್ವಿ ಕಣೆ. ಓಹೋ, ನನ್ನ ಫ್ರೆಂಡ್ಸ್ ಎಲ್ಲ ಮೊಬೈಲ್ ಯೂಸ್ ಮಾಡುವಾಗ ನಾನು ಅವ್ರು ನೋಡ್ತಾ ಮಂಗನ್ ಥರ ನಿಲ್ತಾ ಇದ್ನಲ್ಲ, ಅವಾಗ ನನ್ನ ನೋಡಿ ನಿನ್ಗೇನು ಅನ್ಸಿಲ್ವಾ? ನಿನ್ ಮಗನ್ ನೋಡಿ ಅಯ್ಯೋ ಪಾಪ ಅನ್ಸ್ಬಿಟ್ಟಾ?
ಆರ್ತಿ, ಅದೆಷ್ಟು ಮಾತಾಡ್ತೀಯಾ? ಏನೋ ಚಿಕ್ಕೋನು, ಅದಕ್ಕೆ ಕೊಡ್ಸಿದ್ವಿ. ನೀನ್ ಇವಾಗ ಮೊಬೈಲ್ ತಗೊಂಡಿದ್ಯಾ ತಾನೆ? ಬಿಡು, ಯಾಕೆ ಹಳೆ ವಿಷಯನ ಇಟ್ಕೊಂಡು ಮತ್ತೆ ಜಗಳ ಮಾಡ್ತೀಯಾ?
ನಿಮಗೆ ನಿಮ್ಮ ಮಗನೇ ಹೆಚ್ಚು, ಅದಕ್ಕೆ ಅವ್ನಿಗೇನು ಕೇಳದೆ ಇದ್ರು ಅವ್ನಿಗೆ ಏನೇನ್ ಬೇಕೋ ಎಲ್ಲಾನು ಕೊಡಿಸ್ತೀರಾ. ಆದ್ರೆ ನಾನು ಅಂದ್ರೆ ಲೆಕ್ಕಕ್ಕೆ ಇಲ್ಲ, ಹುಟ್ಟಿರೋ ತಪ್ಪಿಗೆ ಸಾಕ್ತಾ ಇದ್ದೀರಾ ಅಷ್ಟೇ. ಸಾಕ್ ಬಾಯ್ ಮುಚ್ಚು ಆರ್ತಿ, ಅದೇನ್ ಮಾತು ಅಂತ ಆಡ್ತೀಯಾ ನೀನು? ಮಕ್ಳು ಅಂದ್ರೆ ಎಲ್ರೂ ಒಂದೇ ಕಣೆ ನಮ್ಗೆ, ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತೇನಿಲ್ಲ. ಹೌದೌದು, ಬಾಯಲ್ಲಿ ಮಾತ್ರ ಎಲ್ರೂ ಒಂದೇ, ಆದ್ರೆ ನನ್ಗಿಂತನೂ ಅವನ ಮೇಲೆ ನಿಮಗೆ ಪ್ರೀತಿ ಜಾಸ್ತಿ ಅನ್ನೋದು ನನ್ಗೆ ಚೆನ್ನಾಗಿ ಗೊತ್ತು. ಆರ್ತಿ ಹೇಳ್ದಾಗೆ ತಂದೆ ತಾಯಿಗೆ ಅವ್ರ ಗಂಡ್ ಮಗ ಅಂದ್ರೆ ಸ್ವಲ್ಪ ಜಾಸ್ತಿನೇ ಆಸೆ ಇರುತ್ತೆ. ಹಾಗಾಗಿನೇ ಆರ್ತಿ ಯಾವಾಗ್ಲೂ ಅವರಿಬ್ಬರ ಹತ್ರ ಜಗಳ ಮಾಡ್ತಾನೆ ಇರ್ತಾಳೆ. ಹೀಗೆ ಆ ಕಿತ್ತಾಟದಲ್ಲೇ ಸ್ವಲ್ಪ ದಿನ ಕಳೆಯುತ್ತೆ. ಆರ್ತಿಗೆ ಮದುವೆ ಕೂಡ ಮಾಡ್ತಾರೆ. ಮಗಳೇ ಆರ್ತಿ, ನಿನ್ ತಮ್ಮ ಅದೇನೋ ಬಿಸ್ನೆಸ್ ಮಾಡಬೇಕು ಅಂತಾನೆ ಕಣೆ, ಅದಕ್ಕೆ ಹಣ ಹೊಂದಿಸ್ತಿದ್ದಾನೆ, ಎಲ್ಲೂ ಹಣ ಹೊಂದಿಕೆ ಆಗ್ತಿಲ್ಲ. ನಿನ್ ಗಂಡನ ಹತ್ರ ಸ್ವಲ್ಪ ಹಣ ಇದ್ರೆ ಇಸ್ಕೊಡ್ತೀಯಾ? ವಾಪಸ್ ಕೊಡ್ತಾನೆ ಕಣೆ. ಅಮ್ಮ, ಏನಾಗಿದೆ ನಿನ್ಗೆ? ಮದುವೆ ಆಗಿ ಇನ್ನೂ ವರ್ಷ ಆಗಿಲ್ಲ, ಅಷ್ಟು ಬೇಗ ಅವ್ರ ಹತ್ರ ಹಣ ಇಸ್ಕೊಡು ಅಂತಿದ್ಯಲ್ಲ. ನೋಡಮ್ಮ, ನನ್ಗದೆಲ್ಲ ಆಗಲ್ಲ, ನಿನ್ ಮಗ್ನಿಗೆ ಬೇರೆ ಎಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊಳಕ್ ಹೇಳು. ಏನೇ ನೀನು, ತಮ್ಮ ಏನೋ ಮಾಡ್ಬೇಕು ಅನ್ಕೊಂಡಿದ್ದಾನೆ, ಅದು ಖುಷಿ ಪಟ್ಟು ಸಹಾಯ ಮಾಡೋದ್ಬಿಟ್ಟು ಒಳ್ಳೆ ಹೇಗ್ ಮಾತಾಡ್ತಿದ್ಯಾ ನೋಡು. ಅಮ್ಮ, ನನ್ನ ತಮ್ಮ ಬಿಸ್ನೆಸ್ ಮಾಡಿ ಶ್ರೀಮಂತ ಆದ್ರೆ ನನಗೂ ಖುಷಿನೇ, ಹಾಗಂತ ನನ್ನ ಗಂಡನ ಹತ್ರ ಸಾಲ ಎಲ್ಲ ಕೇಳೋದಕ್ಕಾಗಲ್ಲ.
ಸರಿ ಹೋಗ್ಲಿ ಬಿಡಮ್ಮ, ನೀನೇನೋ ಮದ್ವೆ ಆಗಿ ಗಂಡನ ಮನೆಗೆ ಹೋದೆ ಅಂತ ತವ್ರ ಮನೆನ, ಅಣ್ಣ ತಮ್ಮ ಅಪ್ಪ ಅಮ್ಮ ಸಂಬಂಧನ ಮರ್ತಿದ್ಯಾ? ಹಾಗಂತ ನಾವು ನಮ್ಮ ಮಗನ ಕೈ ಬಿಡೋದಕ್ಕಾಗತ್ತಾ ಹೇಳು? ಏನಾದ್ರೂ ಮಾಡ್ಲೇಬೇಕಲ್ವಾ? ಅಯ್ಯೋ ಸಾಕ್ ಸುಮ್ಮನೆ ಇರಮ್ಮ, ಎಮೋಷನಲ್ ಆಗಿ ಮಾತಾಡ್ಬೇಡ. ಇವಾಗೇನು ನನ್ನ ಗಂಡನ ಹತ್ರ ಹಣ ಕೇಳ್ಬೇಕಷ್ಟೇ ತಾನೇ? ಒಂದ್ ಮಾತು ಕೇಳ್ತೀನಿ, ಹಾ ಕೊಡ್ತೀನಿ ಅಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಮತ್ತೆ ನಾನು ಕೇಳಲ್ಲ. ಅಯ್ಯೋ ನನ್ ಬಂಗಾರ ಕಣೆ ನೀನು. ಹೌದೌದು, ನಿನ್ ಮಗನಿಗೆ ಏನಾದ್ರೂ ಒಳ್ಳೇದಾಗತ್ತೆ ಅಂದ್ರೆ ಬಂಗಾರನೂ ಅಂತೀಯ ಸಿಂಗಾರನೂ ಅಂತೀಯ. ತಾಯಿ ಹೇಳ್ದಾಗೆ ಆರ್ತಿ ಗಂಡನ ಹತ್ರ ಹಣ ಕೇಳಿ ಅಂಕಿತ್ ಬಿಸ್ನೆಸ್ಗೆ ಸಹಾಯ ಮಾಡ್ತಾಳೆ. ಅಂಕಿತ್ ಕೂಡ ಬಿಸ್ನೆಸ್ನ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯುತ್ತೆ. ಅಂಕಿತ್ಗೆ ಒಂದು ಹುಡುಗಿ ನೋಡಿ ಮದುವೆ ಮಾಡಿರ್ತಾರೆ. ಅಮ್ಮ, ಈ ಬಂಗಾರದ ಸರ ಇದೆಯಲ್ಲ, ಅದನ್ನ ನನಗೆ ಕೊಡಮ್ಮ, ನಿನ್ನ ನೆನಪಿಗೆ ನನ್ನ ಹತ್ರನೇ ಇಟ್ಕೋತೀನಿ. ಅಯ್ಯಯ್ಯೋ ಇಲ್ಲಪ್ಪ, ಈ ಸರ ನನ್ನ ಮಗನಿಗೆ ಕೊಡಬೇಕು, ಇದು ಹೆಣ್ಮಕ್ಳಿಗಲ್ಲ ಕಣೆ, ನನ್ನ ಮಗನಿಗೆ ಸೇರ್ಬೇಕಾಗಿರೋದು. ಅಯ್ಯೋ ಸಾಕ್ ಬಾಯ್ ಮುಚ್ಚಮ್ಮ, ಎಲ್ಲಾನು ಗಂಡ್ಮಕ್ಳಿಗೆ ಸೇರ್ಬೇಕು ಗಂಡ್ಮಕ್ಳಿಗೆ ಸೇರ್ಬೇಕು ಅಂತೀಯಲ್ಲ, ಹಾಗಾದ್ರೆ ನಮ್ಮನ್ನ ಯಾಕೆ ಹುಡ್ಸ್ಕೊಂಡಿದ್ದೆ ನೀನು? ಗಂಡ್ಮಕ್ಳನ್ನೇ ಹುಡ್ಸ್ಕೋಬೇಕಿತ್ತು. ಇನ್ನೇನಾದ್ರೂ ನಿನ್ ಮಗ ನಿನ್ನ ಸುಖದ ಸುಪ್ಪತ್ಕೆಲ್ ತೇಲಾಡ್ಸಿದ್ರೆ ಇನ್ನು ಏನ್ ಮಾಡ್ತಿದ್ಯೋ, ಏನೇನ್ ಕೊಡ್ತಿದ್ಯೋ. ಮಗ ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದೆಯಲ್ಲ, ಇನ್ಮೇಲೆ ಗೊತ್ತಾಗತ್ತೆ ಸೊಸೆ ಬಂದಿದ್ದಾಳಲ್ವಾ ನಿನ್ ಮಗನ ಹಣೆ ಬರ ಏನು ಅಂತ. ಸಾಕ್ ಸುಮ್ಮನೆ ಇರೆ, ನನ್ ಮಗ ಹಾಗೆಲ್ಲ ಏನು ಮಾಡಲ್ಲ, ಅದ್ರ ಬಗ್ಗೆ ನೀನೇನ್ ಚಿಂತೆ ಮಾಡ್ಬೇಡ, ನನ್ ಮಗ ಎಲ್ರೂ ತರ ಅಲ್ಲ. ಹೌದೌದು, ನನ್ಗೇನ್ ಗೊತ್ತಿಲ್ವಾ ನಿನ್ ಸೊಸೆ ಇವಾಗ್ಲೇ ಹೇಗ್ ಮಾಡ್ತಿದ್ದಾಳೆ ಅಂತ? ಮಗ ಸೊಸೆ ವರ್ಷನ ನಾನು ನೋಡ್ತಾನೆ ಇದ್ದೀನಿ. ಸರಿ, ನಾನಿನ್ ಹೊರಡ್ತೀನಿ. ಏನು ನಿಮ್ ಮಗಳ ಹತ್ರ ಮಾತಾಡೋದ್ ಬಿಟ್ರೆ ಬೇರೆ ಕೆಲ್ಸನೇ ಇಲ್ವಾ ನಿಮ್ಗೆ? ಈ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ನೋಡಿ ಅಂಕಿತ್, ನನಗೆ ಡೈಲಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗಕ್ಕಾಗಲ್ಲ. ನಿಮ್ಮಮ್ಮ ಸುಮ್ಮನೆ ಕೂತಿರ್ತಾರೆ, ಅವ್ರಿಗೆ ಬುದ್ಧಿ ಹೇಳಿ ಕರೆಕ್ಟಾಗಿ ಕೆಲಸ ಮಾಡೋಕ್ ಹೇಳಿ, ಇಲ್ಲ ಅಂದ್ರೆ ಪರಿಣಾಮ ಸರಿ ಇರಲ್ಲ.
ಏನಮ್ಮ ನೀನು ನೋಡೋದಕ್ಕೆ ಗಟ್ಮುಟ್ಟಾಗೆ ಇದೆಯಾ ತಾನೆ? ಅವಳಿಗೆಲ್ಲ ಕೆಲಸ ಮಾಡ್ಕೊಡೋದಕ್ಕಾಗಲ್ಲ. ಸುಮ್ಮನೆ ತಿಂತೀಯಾ, ಟಿವಿ ನೋಡ್ತೀಯಾ, ಕೂರ್ತೀಯಾ, ಮಲಗ್ತೀಯಾ, ಮಾಡಕ್ಕೇನು ಕೆಲಸ ಇಲ್ಲ. ಪಾಪ ಎಲ್ಲ ಕೆಲಸನೂ ಅವಳೇ ಮಾಡ್ಬೇಕು.
ಅದ್ ಹಾಗಲ್ಲ ಕಣೋ ಮಗ್ನೆ.
ಸಾಕು ಸುಮ್ಮನೆ ಇರಮ್ಮ, ಮತ್ತೆ ಸಮರ್ಥನೆ ಮಾಡ್ಕೋಬೇಡ. ನನ್ನ ಹೆಂಡತಿ ಏನು ಬಿಟ್ಟು ಬಿದ್ದಿದ್ದಾಳ ನಿಮಗೆ ಎಲ್ಲ ಕೆಲಸನೂ ಮಾಡೋದಕ್ಕೆ? ಹೋಗಿ ಕೆಲಸ ನೋಡಲ್ಲಿ. ಬೆಳಗ್ಗೆ ಬೆಳಗ್ಗೆನೆ ಅಕ್ಕನ ಹತ್ರ ಮಾತಾಡ್ತಾ ನಿಂತ್ಕೊಂಡ್ಬಿಡ್ತೀಯ. ಅವಳಿಗೂ ಕೆಲಸ ಇಲ್ಲ, ಪದೇ ಪದೇ ಮನೆಗೆ ಬರ್ತಾಳೆ.
ಅದೇನೋ ಗೊತ್ತಿಲ್ಲ, ಗಂಡ್ಮಕ್ಳು ಕಂಡ್ರೆ ಹೆತ್ತವರಿಗೆ ಪ್ರೀತಿ ಜಾಸ್ತಿನೇ ಇರುತ್ತೆ. ಬಾಯಿನಲ್ಲಿ ಹೇಳ್ತಾರೆ ಹಾಗೆಲ್ಲ ಏನೂ ಇಲ್ಲ ಅಂತ, ಆದ್ರೆ ಅವ್ರ ಮನಸ್ಸಿನಲ್ಲಿ ಹೆಣ್ಮಕ್ಳಿಗಿಂತನೂ ಗಂಡ್ಮಕ್ಳ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ಭವಾನಿ ಕೂಡ ತನ್ನ ಮಗನ ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿರ್ತಾಳೆ. ಆದ್ರೆ ಮದುವೆ ಆಗಿ ಹೆಂಡತಿ ಬಂದ್ಮೇಲೆ ಅವನು ವರ್ಷನೇ ಬದಲಾಗಿರತ್ತೆ. ಹೀಗೆ ಕೆಲವು ದಿನ ಕಳೆಯತ್ತೆ. ಅಮ್ಮ, ನಿನ್ನ ಮಗನಿಗೆ ಕೊಡ್ಸಿರೋ ಸಾಲ ವಾಪಸ್ ಕೊಟ್ಟೇ ಇಲ್ಲ ಕಣೆ. ಮನೇಲಿ ನಿನ್ನ ಅಳಿಯ ಬೇರೆ ಕೇಳ್ತಾ ಇದ್ದಾರೆ, ನಾನಾದರೂ ಏನಂತ ಹೇಳಿ ಹೇಳು? ಸರಿ ಮಗಳೇ, ನಾನು ನಿನ್ನ ತಮ್ಮನ ಹತ್ರ ಮಾತಾಡ್ತೀನಿ ಆಯ್ತಾ? ಭವಾನಿ ಮಗನಿಗೆ ಹೇಳ್ತೀನಿ ಅಂದೋಳು ಆಮೇಲೆ ಮಗಳನ್ನ ಭೇಟಿನೇ ಆಗಿರಲ್ಲ. ಆರ್ತಿ ಕೂಡ ಸ್ವಲ್ಪ ಬ್ಯುಸಿಯಾಗಿರ್ತಾಳೆ, ಹಾಗಾಗಿ ತಾಯಿ ಕಡೆ ಗಮನನೂ ಕೊಟ್ಟಿರೋದಿಲ್ಲ.
ಒಂದಿನ ಆರ್ತಿ ಮತ್ತೆ ಆರ್ತಿ ಗಂಡ ಪೇಟೆಗೆ ಹೋಗಿರ್ತಾರೆ. ಅಲ್ಲಿ ತಾಯಿ ಭವಾನಿನ ನೋಡ್ತಾಳೆ. ರೀ, ಅಮ್ಮನೂ ಪೇಟೆಗೆ ಬಂದಿದ್ದಾಳೆ, ಇರ್ರಿ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ. ಅಮ್ಮ, ಅಮ್ಮ. ಅರೆ ಅಮ್ಮ ಏನು ಈ ಕಡೆ ಹೋಗ್ತಿದ್ದಾಳೆ? ನಮ್ಮನೆ ಇರೋದು ಆ ಕಡೆ, ಆದ್ರೆ ಇವಳು ಯಾಕೆ ಈ ಕಡೆ ಹೋದ್ಲು?
ಆರ್ತಿ, ಏನೇ ಯೋಚನೆ ಮಾಡ್ತಾ ಇಲ್ಲೇ ನಿಂತಿದ್ಯಾ?
ಅದು ರೀ, ನಾನು ಬರೋ ಅಷ್ಟರಲ್ಲಿ ಅಮ್ಮ ಪಾಸ್ ಆಗ್ಬಿಟ್ಲು. ನಾನು ಕರೆದಿದ್ದು ಅವಳಿಗೆ ಕೇಳಿಸ್ಲಿಲ್ಲ. ಬನ್ರಿ ಹೋಗಿ ಮಾತಾಡ್ಸ್ಕೊಂಬರೋಣ. ಅಮ್ಮ, ಏನಮ್ಮ ಇದು? ನೀವಿಬ್ರು ಏನಾಯ್ತಮ್ಮ? ನೀವಿಬ್ರು ಯಾಕೆ ಇಲ್ಲಿದ್ದೀರಾ? ಅಂಥದ್ದು ಏನಾಯ್ತು? ನಿನ್ ಮಗ ಸೊಸೆಯಲ್ಲಿ ಏನು ಅಂತ ಹೇಳಿ ಆರ್ತಿ, ನಾನು ಅವತ್ ನೀನು ಹಣ ಕೇಳಿದ್ಯಲ್ಲ, ಆಮೇಲೆ ಮಗನೇ ನಿನ್ನ ಅಕ್ಕನ ಹತ್ರ ಹಣ ತಗೊಂಡಿದ್ಯಲ್ಲ, ಎಷ್ಟು ವರ್ಷ ಆಯ್ತು? ಅವಳ ಗಂಡ ಕೇಳ್ತಿದ್ರಂತೆ ಕಣೋ, ಕೊಡೋದಲ್ವೇನೋ? ಪಾಪ ಯಾರೇ ಆಗ್ಲಿ ಎಷ್ಟು ದಿನ ಅಂತ ಸುಮ್ಮನೆ ಇರ್ತಾರೆ ಹೇಳು.
ಅಮ್ಮ, ನನ್ನ ಬಿಸ್ನೆಸ್ ತುಂಬ ಲಾಸ್ ಆಗಿದೆ. ಹಾಗಿರುವಾಗ ನಾನು ಹೇಗೆ ಸಾಲ ವಾಪಸ್ ಕೊಡ್ಲಿ? ಸುಮ್ಮನೆ ಅವಳಿಗೆ ಸಾಲ ಮನ್ನಾ ಮಾಡ್ಕೊಳಕ್ ಹೇಳು. ಏನೋ ಮಾತಾಡ್ತಿದ್ಯಾ ನೀನು? ನಿನಗೆ ಅವಸರ ಇದ್ದಾಗ ಅವಳ ಗಂಡನ ಹತ್ರ ಕೇಳಿ ಕೊಟ್ಟಿದ್ದಾಳೆ. ಇಸ್ಕೊಂಡಿರೋ ಹಣನ ವಾಪಸ್ ಕೊಡೋದಕ್ಕೆ ಬರಲ್ವೇನೋ ನಿನಗೆ? ಏನು ಸ್ವಲ್ಪ ಅಮೌಂಟ್ ಅನ್ನೋದು? ಲಕ್ಷ ಲಕ್ಷ ಕೇಳಿದ್ಯಾ, ಅಷ್ಟನ್ನು ಪಾಪ ಅಡ್ಜಸ್ಟ್ ಮಾಡಿ ಕೊಟ್ಟಿದ್ದಾರೆ ಅವರು. ಅವ್ರ ದುಡ್ಡನ್ನ ಮೊದಲು ತೀರ್ಸು. ನೀನು ಬಿಸ್ನೆಸ್ ಲಾಸ್ ಆರು ಮಾಡ್ಕೋ, ಲಾಭನಾರು ಮಾಡ್ಕೋ, ಆದರೆ ತಗೊಂಡಿರೋ ಸಾಲನ ಮೊದಲು ವಾಪಸ್ ಕೊಡು.
ನೋಡಿದ್ರೇನ್ರಿ ನಿಮ್ ತಂದೆ ತಾಯಿನ ಹೇಗ್ ಮಾತಾಡ್ತಿದ್ದಾರೆ ಅಂತ? ಅವರಿಗೆ ನಾವು ಹಾಳಾದ್ರೂ ಚಿಂತೆ ಇಲ್ಲ, ಆದ್ರೆ ಅವ್ರ ಮಗಳು ಚೆನ್ನಾಗಿರ್ಬೇಕು ಅಷ್ಟೇ. ಏನೋ ಮಗಳಿಗೆ ಸುಧಾರಿಸ್ಬೋದಲ್ಲ, ಹೋಗ್ಲಿ ಬಿಡು, ಏನೋ ತಮ್ಮ ತಗೊಂಡಿದ್ದಾನೆ ಅವನಿಗೆ ಲಾಸ್ ಆಗಿದೆ ಅಂತ. ಆದ್ರೆ ನಮ್ಮನ್ ಸಂಧಾನ ಮಾಡಕ್ ಬರ್ತಿದ್ದಾರೆ. ನಿಮ್ ಮಗಳೇ ಕೇಳಿದ್ಲು ಅಥವಾ ನೀವೇ ಅವಳ ನೆಪ ಹೇಳ್ಕೊಂಡು ದುಡ್ಡು ಬೇಕು ಅಂತ ಕೇಳ್ತಿದಾರೋ ಯಾರಿಗ್ ಗೊತ್ತು? ಏನ್ ಮಾತಾಡ್ತಿದ್ಯಮ್ಮ ನೀನು? ಸೊಸೆ ಆಗಿರೋಳು ಮನೆ ದೀಪ ಆಗಿ ಮನೆ ಬೆಳಗ್ಬೇಕೇ ಹೊರತು ಮನೇಲಿರೋ ಸಂಬಂಧಗಳಿಗೆ ಹುಳಿ ಹಿಂಡಬಾರ್ದು. ಅಯ್ಯೋ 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 ಅಯ್ಯೋ, ಕೇಳಿಸ್ಕೊಂಡ್ರೇನ್ರಿ ನಿಮ್ ತಾಯಿ ಮಾತ್ನ? ಎಷ್ಟೆಲ್ಲ ಮಾತಾಡ್ತಿದ್ದಾರೆ ನಿಮ್ಮೆದ್ರಿಗೆ ನೋಡಿದ್ರ? ಇವಾಗ್ಲೇ ಹೀಗ್ ಮಾತಾಡ್ತಾರೆ, ನೀವಿಲ್ದೇ ಇರುವಾಗ ಎಷ್ಟೆಷ್ಟೆಲ್ಲ ಮಾತಾಡ್ತಾರೆ ಗೊತ್ತಾ ನಿಮ್ಗೆ? ನಾನಂತೂ ಇಲ್ಲಿರೋದಿಲ್ಲ ಕಣ್ರಿ. ಇಲ್ಲ ಅವ್ರಿರ್ಬೇಕು, ಇಲ್ಲ ನಾನಿರ್ಬೇಕು, ಎರಡ್ರಲ್ಲಿ ಒಂದ್ ತೀರ್ಮಾನ ಮಾಡ್ಬಿಡಿ. ಅಯ್ಯೋ, ಏನ್ ಮಾತಾಡ್ತಿದ್ಯಮ್ಮ ನೀನು?
ಅವಳು ಸರಿಯಾಗೇ ಮಾತಾಡ್ತಿದ್ದಾಳೆ. ನಿಮಗೆ ಮೂರೊತ್ತು ಕೂಳಾಕೋದು ಸಾಕೋದು ನಾನು, ಆದ್ರೆ ಅವಳು ಹಣ ಕೇಳಿದ ಕೂಡ್ಲೇನೆ ಹೇಳ್ಬೇಕಿತ್ತು ನೀನೇ, ಅವನ ಹತ್ರ ಹಣ ಇಲ್ಲ, ನೀನು ಸುಮ್ಮನೆ ಇರು ಅಂತ. ಆದ್ರೆ ನೀನೇನ್ ಮಾಡ್ದೆ? ನನ್ನ ಹತ್ರ ಬಂದು ಅವಳ ಹಣನ ವಾಪಸ್ ಕೊಡು ಅಂತ ಹೇಳ್ತಿದ್ಯಾ?
ಅದ್ ಹಾಗಲ್ಲ ಕಣೋ, ನಿನ್ ಬಿಸ್ನೆಸ್ ಚೆನ್ನಾಗೇ ಇದೆ ತಾನೆ? ಬಂದಿರೋ ಲಾಭದಲ್ಲಿ ಅವಳಿಗೆ ಕೊಡ್ಬೇಕಾಗಿರೋ ಹಣ ವಾಪಸ್ ಕೊಡೋದ್ರಲ್ಲಿ ಏನೋ ತಪ್ಪಿದೆ? ನೋಡಿದ್ರಾ, ನೀವ್ ಹೇಗಿದ್ರು ಚಿಂತೆ ಇಲ್ಲ, ಆದ್ರೆ ನಿಮ್ಮಕ್ಕ ಮಾತ್ರ ಸುಖವಾಗಿರ್ಬೇಕು ಅನ್ನೋದೇ ಇವ್ರ ಇಂಟೆನ್ಷನ್. ನೋಡ್ರಿ, ನಾನಂತೂ ಇವ್ರನ್ನ ಈ ಮನೆಯಲ್ಲಿ ಇರೋದಕ್ಕೆ ಒಪ್ಪಲ್ಲ. ಇವ್ರನ್ನ ಕತ್ತಿ ಹಿಡ್ದು ಆಚೆ ತಳ್ಳಿ, ಅವ್ರು ಏನಾದ್ರೂ ಮಾಡ್ಕೊಂಡು ಸಾಯ್ಲಿ. ಬೇಡಮ್ಮ, ನಿಮಗೆಲ್ಲ ಅಷ್ಟೆಲ್ಲ ತೊಂದರೆ ಯಾಕೆ ಹೇಳು? ನಾವೇ ಹೊರಟೋಗ್ತೀವಿ, ನೀವು ಆರಾಮಾಗಿ ಚೆನ್ನಾಗಿರಿ.
ಏನು ಇಷ್ಟೆಲ್ಲ ಆಯ್ತಾ? ಅಮ್ಮ, ಈ ವಯಸ್ಸಲ್ಲಿ ನೀವು ಮನೆ ಬಿಟ್ಟು ಹೊರಗೆ ಬಂದಿದ್ದೀರಲ್ಲ, ನಿಮಗೆ ದುಡ್ಕೊಂಡು ಊಟ ಮಾಡೋಕ್ಕಾಗತ್ತಾ ಹೇಳು? ನನಗೊಂದು ಫೋನ್ ಮಾಡಿದಿದ್ರೆ ನಾನೇ ಬಂದು ಕರ್ಕೊಂಡು ಹೋಗ್ತಿದ್ದೆ ತಾನೆ. ಯಾವ ಮುಖ ಇಟ್ಕೊಂಡು ನಿನಗೆ ವಿಷಯ ತಿಳಿಸೋದು ಹೇಳು? ಮೊದಲಿಂದಾನು ಮಗ ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ಬೆಳೆಸಿದ್ವಿ. ನೀನು ಎಷ್ಟೇ ಹೇಳಿದ್ರು ನಾನು ನಿನ್ನ ಮಾತೇ ಕೇಳಿಲ್ಲ. ಆದರೆ ಇವನು ಹೆಂಡತಿ ಬಂದ ಕೂಡ್ಲೇನೆ ಹೆತ್ತವ್ರನ್ನೂ ದೂರ ತಳ್ಳಿಬಿಟ್ಟ. ಇವಾಗ ನಿನಗೆ ವಿಷಯ ತಿಳಿಸಿದ್ರೆ ಅದು ಸರಿನೂ ಆಗಲ್ಲ, ಅದಕ್ಕೆ ನಿನಗೆ ವಿಷಯ ತಿಳಿಸ್ಲಿಲ್ಲ. ಸರಿ, ಆಗಿದ್ದೆಲ್ಲ ಆಯ್ತು, ಮೊದಲು ಬನ್ನಿ ನಮ್ಮ ಜೊತೆಗೆ. ಈ ವಯಸ್ಸಲ್ಲಿ ನೀವು ದುಡ್ಕೊಂಡು ತಿನ್ನಕ್ಕಾಗತ್ತಾ? ಛೇ, ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ. ಅಯ್ಯೋ ಹೋಗ್ಲಿ ಬಿಡಮ್ಮ, ಏನೋ ತಿಳಿದಿನೇ ತಪ್ಪು ಮಾಡಿದಾನೆ. ಅವನು ಎಲ್ಲೇ ಇದ್ರೂ ಚೆನ್ನಾಗಿದ್ರೆ ಸಾಕು. ನೀವೆಲ್ಲಿ ನಿಮ್ಮ ಮಗನ್ನ ಬಿಟ್ಕೊಡ್ತೀರಾ? ಸರಿ ಬನ್ನಿ, ನಿಮಗಾಗ್ಬೇಕಾದ್ದೆ. ತಂದೆ ತಾಯಿಗಳು ಗಂಡ್ಮಕ್ಳನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ. ಆದ್ರೆ ಗಂಡ್ಮಕ್ಳು ಮದುವೆ ಆಗಿ ಹೆಂಡತಿ ಬಂದ್ಮೇಲೆ ಅವ್ರ ವರ್ಷನೇ ಚೇಂಜ್ ಮಾಡಿಬಿಡ್ತಾರೆ. ಅದ್ಯಾಕೋ ನನಗೂ ಗೊತ್ತಿಲ್ಲ. ಆದ್ರೆ ಅವ್ರು ಏನೇ ಮಾಡಿದ್ರು ಅಪ್ಪ ಅಮ್ಮ ಮಗ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತಾನೆ ಬಯಸ್ತಾ ಇರ್ತಾರೆ. ಹೇಮಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ ಅಶೋಕ್ಗೆ ಹಾಯ್ ಹೇಳಿ ಅಂತ. ಹಾಯ್ ಅಶೋಕ್, ಹೇಗಿದ್ದೀರಾ? ಹಾಗೆ ಹನುಮಂತ್ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಹನುಮಂತ್, ಹೇಗಿದ್ದೀರಾ? ಇಂದು ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ ಪ್ರಮೋದ್ಗೆ ಹಾಯ್ ಹೇಳಿ ಅಂತ. ಹಾಯ್ ಪ್ರಮೋದ್, ಹೇಗಿದ್ದೀರಾ? ಐಶ್ವರ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ತಂಗಿಗೆ ಹಾಯ್ ಹೇಳಿ ಅಂತ. ಹಾಯ್ ಸಾವಿತ್ರಿ, ಹೇಗಿದ್ದೀರಾ? ನವೀನ್ ಕುಮಾರ್ ಅನ್ನೋರು ಕಮೆಂಟ್ ಮಾಡಿದ್ರು ರಾಧಾ ರುಕ್ಮಿಣಿ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ರಾಧಾ ರುಕ್ಮಿಣಿ, ಹೇಗಿದ್ದೀರಾ? ಹಾಗೆ ವಿಷ್ಣುಪ್ರಿಯಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ವಿಷ್ಣುಪ್ರಿಯಾ, ಹೇಗಿದ್ದೀರಾ? ಸ್ಪಂದನಾ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸ್ಪಂದನಾ, ಹೇಗಿದ್ದೀರಾ? ಹಾಗೆ ರಮ್ಯಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ವಿನೋದ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋ ನೋಡ್ಕೊಬೋದು. ಸರಿ ವೀಕ್ಷಕರೇ, ನಾನಿನ್ನು ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.